ನಾನು ಈ ಮುಂಚೆನೇ ಕೆಲವು ಸಲ ಮಾತಾಡುವಾಗ ಹೇಳಿದ್ದೀನಿ, 1989ರಲ್ಲಿ ನಾನು ಬಂದೆ ಅಂದಾಗ 2000 ಅಂದರೆ 11 ವರ್ಷದಲ್ಲಿ 1 ಲಕ್ಷ ಮಾಡಿರಲಿಲ್ಲ ನಾನು. I can split the amount, ಯಾವ್ಯಾವ ಸಿನಿಮಾಗೆ ಎಷ್ಟೆಷ್ಟು ಮಾಡಿದೆ, ಎಷ್ಟೆಷ್ಟು ಬಂತು ಅಂತ.
ಹೇಳಿ, ಯಾರದ್ರಲ್ಲಿ ಎಷ್ಟು ಬಂದಿರ್ಬೋದು?
ಹಾಂ, ಅಜಗಜಂತರ ಕೆಲಸ ಮಾಡಿದೆ 1850, 1.5 ವರ್ಷ. ತರಲೇನ ಮಗ ಕೆಲಸ ಮಾಡಿದೆ 2000. ನನಗೂ ಹೆಂಡತಿ ಕೆಲಸ ಮಾಡಿದೆ 3000. ಉಶ್ ಕೆಲಸ ಮಾಡಿದೆ, ಬರಲೇ ಇಲ್ಲ. ಓಮಲ್ಲಿ ನನಗೆ 18 ಅಂತ ಫಿಕ್ಸ್ ಮಾಡಿದರು, 13 ಬಂತು.
ಲಕ್ಷ.
ಸಾವಿರ ಲಕ್ಷ ಎಲ್ಲ ನಾವು ನೋಡಲೇ ಇಲ್ಲ. ನಾನು ಹೇಳ್ತಿರೋದು 1 ಲಕ್ಷ ಆಗಲಿಲ್ಲ. ಓಮ್ ತೆಲುಗುನಲ್ಲಿ 16,000, ತಿಂಗಳು ತಿಂಗಳು 4-4 ಸಾವಿರ ಅಂತ ಮಾತಾಡಿದ್ರು. ಒಂದು 4 ತಿಂಗಳಾದಮೇಲೆ ಅದು ಮತ್ತೆ ಅಲ್ಲಿ ಏನು ಪ್ರಾಬ್ಲಮ್ ಆಯಿತು, ಮತ್ತೆ ಸೇಮ್ ಆಯಿತು. ಓ ಕುಸುಮ ಬಾಲೆ ಒಂದು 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 ವರ್ಷ ನಾನು ಅಂಬರೀಷ್ ಅವ್ರ ಪಿಕ್ಚರ್ ಒಂದು ಕೆಲಸ ಮಾಡಿದೆ, 1 ರೂಪಾಯಿನೂ ಇಲ್ಲ. ಅದಾದ ಮೇಲೆ ಹಾಲಿವುಡ್ಗೆ ಹೆಂಗೆ ಬಂದಾಗ ಒಂದು 50,000 ಅಡ್ವಾನ್ಸ್ ಕೊಟ್ಟರು. ಆಮೇಲೆ ಆ ಪಿಕ್ಚರ್ ಹೋಯ್ತು, ರಾಮ್ ಅವ್ರದ್ದು. ಆ ಪಿಕ್ಚರ್ ಆಗಲಿಲ್ಲ, ಅದು ಹೋಯ್ತು. ಅಷ್ಟರೊಳಗಡೆ 2,000 ಬಂತು. ಈಗ ಟೋಟಲ್ ಮಾಡಿ 70,000ನೂ ಆಗಿಲ್ಲ. 11,000ಕ್ಕೆ 11 ವರ್ಷಕ್ಕೆ 70,000ನೂ ಆಗಿಲ್ಲ. ಅದಾದಮೇಲೆ ಹಾಲಿವುಡ್ ಆದಮೇಲೆ, ಹಾಲಿವುಡ್ ಕೈ ಬಿಟ್ಟು ಹೋದ್ಮೇಲೆ ನಾಗರಾವ ಸಿನಿಮಾ ಮಾಡುವಾಗ ರಾಕ್ಲೈನ್ ಅವ್ರ ಹತ್ರ ಫಸ್ಟು ರೀಮೇಕ್ ಪಿಕ್ಚರ್ ಅಂತ ಹೋದಾಗ ನಾನು ಅವಾಗ ನನಗೆ ವ್ಯಾಪಾರ ಮಾಡೋದೇ ಗೊತ್ತಿಲ್ಲ, ಕೇಳೋದು ಗೊತ್ತಿಲ್ಲ, ಎಷ್ಟು ಕೇಳಬೇಕು ಅಂತಲೂ ಗೊತ್ತಿಲ್ಲಲ್ಲ. 3 ಲಕ್ಷ ಕೇಳಿದೆ ನಾನು. ನನಗೆ ಗೊತ್ತಿಲ್ಲ ಅದು ಎಷ್ಟು ಕೇಳಬೇಕು. 3 ಲಕ್ಷ ಸಾಲ ಅಂದೆ. ಜಾಸ್ತಿ ಆಯ್ತಲ್ಲಮ್ಮ ಅಂದರು. ಇಲ್ಲ ಸರ್, ನೀವು ಫಸ್ಟ್ ಪಿಕ್ಚರ್ ಕೊಡ್ತಾಯಿದ್ರೆ ನಿಮ್ಮ ಇಷ್ಟ ಸರ್ ಅಂತ ಹೊರಟ್ಬಿಟ್ಟೆ ನಾನು. ನೀವು ಎಷ್ಟಾರು ಕೊಡಿ. ಆಮೇಲೆ ನಾನು ಪಾರ್ಕಿಂಗ್ ಹತ್ರ ಹೋಗ್ತಿದ್ದಾಗ ರಾಕ್ಲೈನವ್ರು ಬಂದು, ಮುರಳಿ ನೀನೇನು ಕೇಳಿದ್ವಿ ಅವ್ನು ಕೊಡ್ತೇನೆ ಬಿಡಮ್ಮ ಅಂದರು. ಅದನ್ನು ಅವರು ಪಿಕ್ಚರ್ ಮುಗಿದ ಮೇಲೂ ಕೊಟ್ಟರು. ಪಿಕ್ಚರ್ ಮುಗಿದು ಆ 4 ತಿಂಗಳಾದಮೇಲೆ ಅವ್ರ ಕಡೆಯಿಂದ ನನಗೆ 75,000 ಬರ್ಬೇಕಾಯ್ತು ಮೂರರಲ್ಲಿ. ನಾನು ಪಿಕ್ಚರೆಲ್ಲ ರಿಲೀಸ್ ಆಗೋಯ್ತು ಅಷ್ಟೇ. ನಮ್ಗೆ ಅಭ್ಯಾಸ ಆಗಿದ್ದು ಹೆಂಗೆ ಅಂದರೆ, ಸಿನಿಮಾ ಮುಗಿದ್ಮೇಲೆ ಪ್ರೊಡ್ಯೂಸರ್ ನಮಗೇನು ಕೊಡೋದೇ ಇಲ್ಲ, ಇರೋವಾಗಲೇ ಕೊಡೋಲ್ಲ. ಇದು ಅಷ್ಟೇ ಮುಗೀತು ಅಂದ್ಕೊಂಡಿದ್ದೆ. ಬಟ್ ಅವ್ರು ಆಮೇಲೆ ಸುಧಾಕರ್ಗೆ ಹೇಳಿ, ಸುಧಾಕರ್ ನಂಗೆ ಫೋನ್ ಮಾಡಿದ್ರು, ಏ ಯಜಮಾನ್ರು ಬರೋ ಕೇಳ್ತಿದಾರಪ್ಪ ಹೋಗಪ್ಪ. ಏನು ರೀ ನಿನ್ನ ಬಾಕಿ ಇದೆ ಅಂತ ಕಾಸು ತೊಗೊಂಡೋಗೋ ಕೇಳ್ತವ್ರೆ. ನಾನು ಲೈಫಲ್ಲಿ ಫಸ್ಟ್ ಟೈಮ್ ಒಬ್ಬ ಪ್ರೊಡ್ಯೂಸರ್ ಕಾಸು ತೊಗೊಂಡೋಗ್ರಿ ನಿಮ್ಮ ದುಡ್ಡು ಇದೆ ಅಂತ ಹೇಳಿದ್ದೆ ರಾಕ್ಲೈನ್ ವೆಂಕಟೇಶ್ ಅವರು. ಅಲ್ಲಿಗೆ 3 ಲಕ್ಷ ಅದು. ಅದಾದಮೇಲೆ ತಿರುಗಿ 2 ವರ್ಷ ಕೆಲಸ ಇಲ್ಲ ನನಗೆ. ಡೈಲಾಗ್ ಬರ್ದೆ ಲಾಲಿ ಹಾಡು 40,000 ರೂಪಾಯಿ ಕೊಟ್ಟರು. ಯಾರು?
ಸರ್.
ಸಾಲ ಗೋವಿಂದ ಸರ್. ಅದಕ್ಕೆ ಮುಂಚೆ ಅಕ್ಕ, ಅತ್ತಿಗೆ ಅಮ್ಮ, ಈ ಒಂದಷ್ಟು ಸೆಂಟಿಮೆಂಟ್, ಲಕ್ಷ್ಮೀ ಮಹಾಲಕ್ಷ್ಮಿ ಇವೆಲ್ಲ ಅವಕ್ಕೆಲ್ಲ 20-20 ಸಾವಿರ, ಒಂದೊಂದು ಪಿಕ್ಚರ್ಗೆ 20-20 ಸಾವಿರ. ಒಂದು ಪಿಕ್ಚರ್ ದುಡ್ಡೇ ಬರಲಿಲ್ಲ, ಪಿಕ್ಚರು ನಿಂತೋಯ್ತು.
ಯಾವುದು?
ಚರಣ್ ರಾಜು ಮತ್ತು ಇವ್ರು ಮಾಡಿದ್ರು ಜನ್ಮ ನೀಡಮ್ಮ ಅಂದ್ಬಿಟ್ಟು ರಾಜ್ಕಿಶೋರ್ ಡೈರೆಕ್ಟ್ರು. ಆಮೇಲೆ ಅದನ್ನ ಹೆಸರು ಚೇಂಜ್ ಮಾಡಿ ಏನೋ ಮಾಡಬೇಕು ಅಂತ ಹೋದರು. ಅದು ಅವತ್ತು ನಾನು ಹೇಳಿದೆ, ರಾಜ್ಕಿಶೋರ್ ಅವರು ಮೈಸೂರಲ್ಲಿ ಶೂಟಿಂಗ್ ನಿಲ್ಲಿಸಿದ್ರು ಸರ್. ಅವರು ಶೂಟಿಂಗ್ ನಡೀತಾ ಇದ್ದಾಗ ನಿಲ್ಲಿಸ್ಬಿಡೋಣ, ಬೆಂಗಳೂರಿಗೆ ಹೋಗಿ ಮತ್ತೆ ಮಾಡೋಣ ಅಂತ ನಾನು ಹೇಳಿದೆ. ರಾಜ್ಕಿಶೋರ್ ಸರ್ ಬೇಡ ಸರ್, ಇಲ್ಲಿಂದ ಹೋಗ್ಬಿಟ್ರೆ ಹೋಗ್ಬಿಡುತ್ತೆ ಸರ್, ಕಷ್ಟನ ಸುಖನ ಫಿನಿಶ್ ಮಾಡೋಗೋಣ ಸರ್ ಅಂದೆ. ಪೇಮೆಂಟ್ ವಿಷಯಕ್ಕೆ ಅವ್ರು ನಿಲ್ಲಿಸ್ಬಿಟ್ರು. ಆಮೇಲೆ ಅದು ಎದ್ದೇಳಲ್ಲ ಪಿಕ್ಚರು ಮಾಡೋಕ್ಕೆ ಆಗಲಿ, ಯಾಕೆ ಎಲ್ಲೋ ಮೈಸೂರು ಮತ್ತೆ ಅಷ್ಟು ಜನ ಕರ್ಕೊಂಡು ಹೋಗ್ಬೇಕು. ನನಗೆ ಆವಾಗಲೇ ಅನ್ಸೋದು, ಯಾವತ್ತು ಸಿನಿಮಾ ನಮ್ಮ ಹತ್ರ ಡೈರೆಕ್ಟರ್ ಅನ್ನೋನು ನಿಲ್ಲಿಸಬಾರ್ದು, ಯಾವುದೇ ಕಾರಣಕ್ಕೆ ನಿಲ್ಲಿಸಬಾರ್ದು. ಅದನ್ನು ಹೆಂಗಾರು ಮಾಡಿ ತಳ್ಕೊಂಡು ಹೋಗ್ಬಿಟ್ಟು ಆಮೇಲೆ ನೀವು ಬೇಕಾದ್ರೆ ಡಬ್ಬಿಂಗು ಲೇಟಾಗಿ ಮಾಡ್ಕೊಳ್ಳಿ, ಎಡಿಟಿಂಗ್ ಲೇಟಾಗಿ ಮಾಡ್ಕೊಳ್ಳಿ. ಹಂಗೆ ಆಗಿ ಅದು ನಮಗೂ ದುಡ್ಡು ಬರಲಿಲ್ಲ. ಸೊ ಈ ಥರ ಲೆಕ್ಕ ತೊಗೊಂಡ್ರೆ ನಿಮ್ಗೆ ಎಷ್ಟು ಬಂದಿದೆ? 5 ಲಕ್ಷನೂ ನೋಡಲಿಲ್ವೇ 15 ವರ್ಷಕ್ಕೆ, 16 ವರ್ಷಕ್ಕೆ 5 ಲಕ್ಷನೂ ನೋಡಲಿ.
ಜೀವನದಲ್ಲಿ?
ಆಮೇಲೆ ಸಂತದಲ್ಲಿ ಅವ್ರು ಏನು ಮಾಡಿದ್ರು, ಅವರು ಸ್ವಲ್ಪ ಕಷ್ಟದಲ್ಲಿದ್ದರು ಅವಾಗ. RS ಅವರು ಒಂದೇನೋ ಲಾಸ್ ಆಯಿತು, ತೆಲುಗು ಪಿಕ್ಚರ್ ಒಂದು ಲಾಸ್ ಆಗೋಗಿತ್ತು, ಅಥವಾ ಅವರು ಕಷ್ಟದಲ್ಲಿದ್ದಾರೆ, ನಮ್ಗೆ ಇಷ್ಟೇ ಅಂತ ಒಂದು ಕೆಲಸ ಮಾಡ್ತೀವಿ ರೀ, ನೀವು ಪಿಕ್ಚರ್ ಚೆನ್ನಾಗಿ ಮಾಡಿ 3 ಲಕ್ಷ ಕೊಡ್ತೀನಿ, ನಿಮ್ಮ ಡಿಪಾರ್ಟ್ಮೆಂಟು ಎಲ್ಲ ಸೇರಿ. ಗೊತ್ತಿಲ್ಲ ಸರ್ ನನಗೆ ಎಷ್ಟು ಕೇಳಬೇಕು.
ಡಿಪಾರ್ಟ್ಮೆಂಟ್ ಅಂದ್ರೆ ಏನೇನು,
ಆ ಕೋ ಡೈರೆಕ್ಟ್ರು, ಅಸೋಸಿಯೇಟು, ಅಸಿಸ್ಟೆಂಟು ಇವ್ರುಗಳಿಗೆಲ್ಲ ಒಂದು ಪೇಮೆಂಟ್ ಕೊಡಬೇಕಲ್ಲ ಸರ್ ನಾವು, ಅದೆಲ್ಲ ಸೇರಿಸಿ ಅಂತ 3 ಲಕ್ಷ 75,000 75,000 75,000 75,000 ಹಾಗೆ ತಿಂಗಳು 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 ಸ್ಟಾರ್ಟ್ ಆದಮೇಲೆ ನಿಮ್ಗೆ ಕೊಡಿಸ್ಬಿಡ್ತೀವಿ, 75 ಕೊಟ್ಬಿಡ್ತೀವಿ, ನೀವಾಯಿತು ನಿಮ್ಮ ಅಸಿಸ್ಟೆಂಟ್ಗಳು ನೀವೇನೋ ಮ್ಯಾನೇಜ್ ಮಾಡ್ಕೊಳ್ಳಿ, ಕೊಡೋದು ಕೊಡಲೇಬೇಕಲ್ಲ ಅವರಿಗೆ.
ಎಷ್ಟು ಕೊಟ್ಟರು?
ಪಿಕ್ಚರ್ ಇಟ್ಟಾಯಿತು, ಇಟ್ಟಾದಮೇಲೆ 2 ಲಕ್ಷ ಕೊಡ್ತೀನಿ ಅಂದರು 1 ಲಕ್ಷ ಕೊಟ್ಟರು ಆವಾಗ. ನೆಕ್ಸ್ಟ್ ಏನು, santha ಆದಮೇಲೆ ಪಿಕ್ಚರ್ಗಳು ಮಾಡೋದು ಹೋರಾಟ. ಆವಾಗ ತಿರುಗಿ ಮತ್ತೆ ರಾಮು ಕರೆದ್ರು, ಒಂದು ಪಿಕ್ಚರ್ ಮಾಡೋಣ, ಮೊದಲೊಂದು ಸಲ ಹಾಲಿವುಡ್ ಆಗಿತ್ತು, ಪಿಕ್ಚರ್ ಮಾಡೋಣ ನೀವು ಮಾಡಿ. ಯಾವ ಥರ ಮಾಡ್ಬೇಕು ಸರ್? ಮುಂಗಾರು ಮಳೆ ಥರ ಒಂದು ಪಿಕ್ಚರ್ ಮಾಡೋಣ. ಆವಾಗ ಮುಂಗಾರು ಮಳೆದೊಂದು, ಸರ್ ಮುಂಗಾರು ಮಳೆ ಥರ ಬೇಡ ಸರ್, ಮುಂಗಾರು ಮಳೆ ಥರ ಅಂದರೆ ಮುಂಗಾರು ಮಳೆನೇ ಮಾಡಿಬಿಡ್ಬೋದು, ಬಟ್ ನೀವು ಹೇಳ್ದಂಗೆ ಲವ್ ಸಬ್ಜೆಕ್ಟ್ ಮಾಡೋಣ ಸರ್, ನೀವು ಪ್ರೊಡ್ಯೂಸರು, ಸ್ಟಾರ್ ಪ್ರೊಡ್ಯೂಸರ್. ಈಗ ನನಗೊಂದು ಪಿಕ್ಚರ್ ಹಿಟ್ಟಾಗಿರೋದ್ರಿಂದ ಒಂದು ಹೆಸರಿದೆ, ನಮ್ಮಿಬ್ಬರಿಗೆ ಹೆಸರಿದೆ, ನಾವು ಒಳ್ಳೆ ಜೋಡಿನಾಕ ಒಂದು ಒಳ್ಳೆ ಲವ್ ಸ್ಟೋರಿ ಮಾಡೋಣ, ಚೆನ್ನಾಗಿ ಪಿಕ್ಚರ್ ಮಾಡೋಣ ಸರ್ ಅಂತ. ಹಾಗೆ ಒಂದು ಕತೆ ಸ್ಟಾರ್ಟ್ ಮಾಡಿ ಒಂದು ಕತೆನೂ ಹೇಳಿದೆ, ಅವರಿಗೆ ಇಷ್ಟ ಆಗ್ಬಿಡ್ತು. ಓಯ್ ಚೆನ್ನಾಗಿದೆ ರೀ, 3 ಹೀರೋಯಿನ್ ಕತೆ ತುಂಬ ಚೆನ್ನಾಗಿದೆ. ಅದು ಆ್ಯಕ್ಚುಲಿ ಪಾಯಿಂಟ್ ಏನು ಅಂದರೆ, ಡಾಕ್ಟರ್ ರಾಜ್ಕುಮಾರ್ ಅವರ ಕಣ್ಣು ಯಾರಿಗೋಗಿದೆ ಅಂತ. ಈ 2 ಕಣ್ಣು ಹೋಯ್ತಲ್ಲ ಸರ್ ಇಬ್ಬರಿಗೆ, ಅದ್ರಲ್ಲಿ ಒಂದು ಕಣ್ಣು ಈ ಪಿಕ್ಚರಲ್ಲಿರೋ ಹೀರೋಯಿನ್ಗೆ ಹೋಗುತ್ತೆ, ಅವಳಿಗೆ ಗೊತ್ತಿರಲ್ಲ, ಜನಕ್ಕೆ ಮಾತ್ರ ಗೊತ್ತಾಗತ್ತೆ. ಆ ಪಾಯಿಂಟನ್ನು ಕ್ಲೈಮ್ಯಾಕ್ಸಲ್ಲಿ ಇಟ್ಕೊಂಡು ಒಂದು ಕತೆ ಮಾಡಿದ್ದೆ, ಅವ್ರಿಗೆ ಇಷ್ಟ ಆಯಿತು. ಅವ್ರೇನಂದರು, ಓ ಚೆನ್ನಾಗಿದೆ, ಯಾರನ್ನ ಇಟ್ಕೊಳ್ಳೋಣ ಸರ್, ನನಗೆ ಹೊಸಬಾದರೂ ಓಕೆ, ನೀವು ಏನಾದ್ರು ಬಿಸ್ನೆಸ್ ಇದ್ದಿದ್ದರೆ ನನಗೆ ಎಪ್ಸೆಟ್ ಮಾಡಿವೆ, ಇಲ್ಲ ನೀವು ಹೇಳಿ, ಇಲ್ಲ ಸರ್ ಯಾರೂ ಬೇಡ ಬೇಡ, ಪ್ರೇಮ್ ಕೊಡಿ ಸರ್, ಲವ್ಲಿ ಸ್ಟಾರ್ ಪ್ರೇಮ್ ಕೊಡಿ ಸರ್.
ಸಾಕು ಸರ್. ಅವತ್ತು ವಯಮ್ಮ ಏನಾದರೂ ಅವತ್ತು ಬನ್ನಿ ಕತೆ ಹೇಳಿ ಅಂದ್ಬಿಟ್ಟಿದ್ದಿದ್ರೆ ಆ ಪಿಕ್ಚರ್ ಆಗೋಗಿರೋದು ಸರ್. ಅವರೆಲ್ಲ ಚಿಕ್ಕಮಗಳೂರಲ್ಲಿದ್ದರು. ನನ್ನ ಎದುರುಗಡೆ ಇವ್ರು ಫೋನ್ ಮಾಡೋರು, ಸರ್ ನಾನು ಚಿಕ್ಕಮಗಳೂರಲ್ಲಿ ಇದ್ದೀನಿ, 15 ದಿವಸ ಬಿಟ್ಕೊಂಡು ಬೆಂಗಳೂರು ಬರ್ತೀನಿ, ಕತೆ ಕೇಳ್ತೀನಿ ಅಂದರು. ಅದೇ ಡಿಫ್ರೆನ್ಸ್ ನೋಡಿ. ಇವಾಗ ಶಿವಣ್ಣಂಗೆ ನೀವು ಹೇಳಿ ಜೈಪುರ್ಗೆ ಕತೆ ಹೇಳಕ್ಕೆ ಬಂದ್ಬಿಡಮ್ಮ ಅಂತಾರೆ, ಅವ್ರು ಎಲ್ಲಿರ್ತಾರೋ ಅಲ್ಲಿ ಬಂದ್ಬಿಡಮ್ಮ ಅಂತಾರೆ ಅವರು. ಅಥವಾ ಉಪೇಂದ್ರ ಇದ್ರ ಕಳಸ ಕರೆಸ್ಬಿಟ್ಟಿದ್ರು ತೆಲುಗು ಪ್ರೊಡ್ಯೂಸರ್ನ ಕತೆ ಹೇಳೋದಕ್ಕೆ. ಇವರು ನಾನು 15 ದಿನ ಬಿಟ್ಕೊಂಡು ಬರ್ತೀನಿ ಅಂದರೆ ಇವ್ರು 15 ದಿನದಲ್ಲಿ ಚೇಂಜ್ ಆದರು. ಯಾರು ಹೀರೋ ಇವ್ರು ಚೇಂಜ್ ಆಗ್ಬಿಟ್ಟು ಇವರು ಇಲ್ಲ ಮುರಳಿಯವರೇ ಅದು ಬಿಸ್ನೆಸ್ಗೆ ಸ್ವಲ್ಪ ಕಷ್ಟ, ಏನಾದರೂ ಒಂದು ಸ್ವಲ್ಪ ಬಿಸ್ನೆಸ್ ಬೇಕಾದ್ರೆ ಇನ್ನು ಯಾರು ಮಾಡ್ಬೋದು ಸರ್, ನನಗೆ ಗಣೇಶ್ ಚೆನ್ನಾಗಿದ್ದಾರೆ, ಅದು ಯಾವುದೋ ಹುಡುಗಾಟ ಅಂತ ಸಿನಿಮಾ, ಅದು ಆ್ಯಕ್ಚುಲಿ 100 ಡೇಸ್ ಆಗಿರಲಿಲ್ಲ, 75 ಡೇಸ್ ಆಮೇಲೆ ನಾನು ಪುಷ್ ಮಾಡಿದೆ. ಸೊ ಈ ಅವ್ರಿಗೆ ನನ್ನ ಬಗ್ಗೆ ಒಂದು ಇದೆ ಕೊಡ್ತಾರೆ. ಸೊ ಗಣೇಶ್ ಹಿಂದೆ ಓಡಾಡ್ದು 3 ತಿಂಗಳು 4 ತಿಂಗಳು. ಅವರು ಇವ್ರಿಗೆ ಸರ್ ಸಾಯಂಕಾಲ ಫೋನ್ ಮಾಡ್ತೀನಿ ಅನ್ನೋ ಬೆಳೆ ಅದು ಏನು ಸಮಸ್ಯೆ ಅಂತ ನಂಗೆ ಗೊತ್ತಾಗಲಿಲ್ಲ. ಈಗ 4 ತಿಂಗಳಾದಮೇಲೆ ಅವ್ರ ಕತೆ ಕೇಳಿದ್ರು, ಸಿಕ್ಕಾಪಟ್ಟೆ ಹೆವಿ ಇದೆಯಲ್ಲ ಸರ್ ಕತೆ ಇದು ಅಂದರು. ಇಲ್ಲ ನಮ್ಮದೆಲ್ಲ ಫುಲ್ ಮೀಲ್ಸೇ, ಕಮ್ಮಿ ಕೊಟ್ಟರೆ ನಮಗೆ ಸಮಾಧಾನ ಆಗಲ್ಲ, ಮಾಡೋವಾಗ ಹೆವಿಯಾಗಿ ಕೊಡ್ತೀವಿ ತಂದ್ವಿ. ಆಮೇಲೆ ಅದು ಅವರು ಹೆವಿ ಅಂದ್ಬಿಟ್ಟೆ ಹೇಳಿದ್ರು ರಾಮು ಅವ್ರಿಗೆ ಮಾಡಿ. ಆಮೇಲೆ ಬೇರೆ ಕಡೆ ಹೋದೈತೆ ಅವ್ರು ರಾಮು ಡೇಟ್ ಕೊಡಲ್ಲ ಅಂತ. ಆಮೇಲೆ ಏನು ಅಂತ ನನಗೆ ಅಲ್ಲಿ ಸುಬ್ಬಿ ಇದ್ದರು ಬೇರೆ ಕಡೆಯಿಂದ, ನಾನು ಯಾಕೆ ಇಷ್ಟು ಒಳ್ಳೆ ಕತೆ ಹೆಂಗೆ ಬಿಟ್ಬಿಟ್ರು ಅವರು. 3 Idiots Aamir Khan character ಥರ ಕ್ಯಾರೆಕ್ಟರ್ ಸರ್ ಅದು.
ಏನು ಕೊಡೋಲ್ಲ ಅಂದಿದ್ದು?
ಅದು ಏನಂದರೆ ಏನೋ ಅವ್ರದ್ದು ಏನಾದ್ರು ಸಮಸ್ಯೆ ಗೊತ್ತಿಲ್ಲ ನನಗೆ. ರಾಮು ಅವ್ರಿಗೆ ಸರಿ ರಾಮು ಅವ್ರು ಬಂದರು, ಹಿಂಗಿದೆ ಮುರಳಿಯವರೇ ಹಿಂಗಾಗಲ್ಲ, ಒಂದು ಕೆಲಸ ಮಾಡಿಬಿಡಿ ಬೇಡ, santha ಹಿಟ್ಟಾಗಿದೆ, shivarajkumarನೇ ಮಾತಾಡ್ಬಿಡೋಣ, shivarajkumarಗೆ ಮಾಡಿಬಿಡಿ ಅಂತ. ಆ್ಯಕ್ಚುಲಿ ಆ ಟೈಮಲ್ಲಿ ಅವ್ರಿಗೆ ಅವರು ಸಿನಿಮಾ ಮಾಡ್ತಿರ್ಲಿಲ್ಲ. ತವರಿನ ಸಿರಿ ಆದಮೇಲೆ ರಾಮು ಅವರು ಮಾಡಿಲ್ಲ shivarajkumar ಅವರು. ಬಟ್ ನಾನು ಹೋಗಿ ಹೇಳಿದೆ, ಅಣ್ಣ ಹಿಂಗೆ ಇದೆ ರಾಮ್, ನನಗೆ ಬೇರೆ ವಿಷಯಗಳು ಗೊತ್ತಿದ್ರು ಗೊತ್ತಿಲ್ಲದೆ ಇರೋ ಥರ, ಅಣ್ಣ ಈ ಥರ ರಾಮು ನೀನೊಂದು ಕೆಲಸ ಮಾಡು, ಕತೆಗಿದೆ ಬೇಡ ನಾವು ಮಾಡ್ಕೊಳ್ಳೋಣ, ತಲೆ ಕೆಡಿಸ್ಕೊಬೇಡ, ರಾಮನ್ ಬರೋಕ್ಕೆ ಕೇಳು ಆಷಾಢಕ್ಕೆ ಮುಂಚೆ ಅಂದರು. ಆಷಾಢ ಇನ್ನೊಂದು ಒಂದು ವಾರ ಏನಾಯ್ತು ಸರ್ ಅಂದರೆ ಅದರ ಅರ್ಥ ಏನು, he has to pay advance ಅಂತ ಒಂದು ಕಮಿಟ್ಮೆಂಟ್ ಅಂತ ಮಾಡಿಬಿಟ್ರೆ, ಶಿವಣ್ಣ ಕತೆ ಬಗ್ಗೆ ಬೇಡ ಬಿಡು, ನೀನು ಮಾಡಿದೀಯ ನಂಗೆ ಗೊತ್ತು, ನಾವೇನೋ ಮಾಡ್ಕೊಳ್ಳೋಣ, ಕತೆ ಬಿಡು ಬಿಟ್ಟಾಕೋದು, ನೀನು ಫಸ್ಟ್ ಹೋಗಿ ರಾಮುಗೆ ಬಂದು ನನ್ನ ನೋಡೋಕೆ ಹೇಳು ಅಂದರು. ಇವರು ಹೋಗಲಿಲ್ಲ. ಒಂದು ವಾರ ಆಗೋಯ್ತು. ಆಷಾಢನ ಪಿತೃಪಕ್ಷನ ಬಂದ್ಬಿಡ್ತು. 15 ದಿನ ಇದಾಗೋಯ್ತಲ್ಲ, ಈ 15 ದಿನದೊಳಗಡೆ ಇವ್ರು ಮತ್ತೆ ತಿರುಗಿ ಚೇಂಜ್ ಆದರು ರಾಮು.
ಯಾರು? ರಾಮು.
ಇಲ್ಲ ಮುರಳಿಯವರೇ, ನೀವು ಹೇಳ್ತಿರೋ ಕತೆ ತುಂಬ ಬಡ್ಜೆಟ್ ಇದೆ, ಆ್ಯಕ್ಷನ್ ಹೆವಿ ಆ್ಯಕ್ಷನ್. ಆವಾಗ ನಾನು ಪ್ಯಾನ್ ಇಂಡಿಯಾ ಥರ ಯೋಚನೆ ಮಾಡ್ತಾಯಿದ್ದೆ.
ಯಾವುದು ರಾಜ್ಕುಮಾರ್ ಕಣ್ಣಿನ ಕತೆ?
ಇದಲ್ಲ, ಇದು ಬೇರೆ, shivarajkumarಗೆ ಅಂತ ಮಾಡಿದ ಕತೆ ಇದು.
ಓಕೆ.
ಆ ಕಣ್ಣಿನ ಕತೆ ಗೋಲ್ಡನ್ ಸ್ಟಾರ್ಗೆ ಮಾಡಿದ್ವಿ, ಯಾವಾಗ ಅವ್ರು ಆಗಲ್ಲ, ಅದು ಡ್ರಾಪ್ ಆಗೋಯ್ತು. shivarajkumarಗೆ ಮಾಡಿ ಅಂದ್ರಲ್ಲ, ಶಿವಣ್ಣಂಗೆ ಅಂದಾಗ ನಾನು ಏನು ಮಾಡಿದೆ, santha ಇನ್ ಮುಂಬೈ ಅಂತ ಪ್ಲ್ಯಾನ್ ಮಾಡಿದೆ, ಸೀಕ್ವೆಲ್ ಥರ ಇರುತ್ತೆ ಅಂತ. ಅದು ನಾನು ಅಷ್ಟೇ ತಾಟ್ ಹೇಳಿದ್ದೆ ಶಿವಣ್ಣಗೆ, ಅಣ್ಣ santha ಇನ್ ಮುಂಬೈ ಹೆಂಗಿರುತ್ತೆ, ಏನು ಮಾಡ್ತೀಯಾ ಹೆಂಗೆ ಮಾಡ್ತೀಯ, ದೇವರಣ ಕತೆ ಗೊತ್ತಿಲ್ಲ, ಐಡಿಯಾ ಇದು. ಬಾಂಬೆಯಲ್ಲಿ ಧಾರಾವಿಲಿ ಇದ್ದಾನೆ ಹೀರೋ ಒಂದು ಮಗು ಜೊತೆ. ಅವನು ಆ್ಯಕ್ಚುಲಿ ಬ್ಯಾಕ್ಗ್ರೌಂಡ್ ನೋಡಿದ್ರೆ ಬೆಂಗಳೂರಲ್ಲಿ ಒಂದು ದೊಡ್ಡ ಬ್ಯಾಕ್ಗ್ರೌಂಡ್ ಇದೆ ಅವನಿಗೆ.
Is a wanted person. ಆದರೆ ಬೆಂಗಳೂರಲ್ಲಿ ಯಾವ ಪೊಲೀಸ್ ಫೈಲಲ್ಲಿ ನೋಡಿದ್ರೆ ಅವ್ನು ಸತ್ತೋಗಿದ್ದಾನೆ, ಯಾವ ಫೈಲಲ್ಲಿ ತೆಗೆದ್ರು ಅವ್ನು ಸತ್ತೋಗಿದ್ದಾನೆ, ಬಟ್ ಅಲ್ಲಿದ್ದಾನೆ ಅವನು. ಇವನು ಅವನೇನಾ ಬೇರೆನಾ, ಈ ಥರ ಎಲ್ಲ ಹೋಗುತ್ತೆ. ಆಮೇಲೆ ಒಂದು ಪಾಯಿಂಟಲ್ಲಿ ಗೊತ್ತಾಗುತ್ತೆ ಅವನು ಧಾರಾವಿಯಿಂದ ದಾವೂದಿಗೆ ಹೋಗ್ತಾ ಇದ್ದಾನೆ ಅಂತ. ಧಾರಾವಿಲಿ ಸೆಟ್ಲ್ ಯಾಕಾಗಿದ್ದಾನೆ ಅಂದರೆ ಅಲ್ಲಿಂದ ಅವನು ಟಾರ್ಗೆಟ್ ಇರೋದು ದಾವೂದು. ಆ ಸ್ಲಮ್ಮಿಂದ ಎತ್ಕೊಂಡು ಬಾಂಬೆನ ಎಕ್ಸ್ಪೋಸ್ ಮಾಡೋಣ ಅಂತ ಹೇಳಿ ನಾವು ಈವನ್ ದಯಾನಾಯಕ್ ಅವ್ರ ಹತ್ರ ಮಾತಾಡ್ಬಿಟ್ಟಿದ್ವಿ. ಆ ಎನ್ಕೌಂಟರ್ ಸ್ಪೆಷಲಿಸ್ಟ್ ಒಬ್ರು ಬೇಕಾಗಿತ್ತು, ಅದರಲ್ಲಿ ಒಂದು ಕ್ಯಾರೆಕ್ಟರ್ ಬರುತ್ತೆ, ಅದನ್ನು ಅವ್ರ ಹತ್ರನೇ ಮಾಡಿದರೆ ಬಾಂಬೆಲಿ ಎಲ್ಲಿ ಕ್ಯಾಮ್ರಾ ಇಟ್ಟರು ನಮ್ಗೆ ಈಸಿ ಅಂತ ಆ ಥರ ಯೋಚನೆ ಮಾಡಿದ್ವಿ. ಎಲ್ಲ ರೆಡಿ ಮಾಡಿದ್ವಿ. ಇವರು ಒಂದು ತಿಂಗಳು ಬಿಟ್ಕೊಂಬಂದು, ನೀವು ಹೇಳ್ತಿರೋದು ನೋಡ್ರೆ ಬಾಂಬೆ ಅಂತೀರಾ, ಧಾರಾವಿ ಅಂತೀರಾ, ಬಡ್ಜೆಟ್ ಆಗತ್ತೆ, ಯಾರಾದರೂ 4 ಲ್ಯಾಂಗ್ವೇಜ್ಗೆ ಆಗೋ ಥರ ಬೇಕು ಹೇಳಿ ಅಂದರು. ನಾನು ಸರ್ ಶಿವಣ್ಣ ಹತ್ರ ಮಾತಾಡ್ಬಿಟ್ಟಿದ್ದೀನಿ ಸರ್, ನಾನು ಶಿವಣ್ಣ ಬಿಟ್ಟು ಮಾಡೋಕ್ಕಾಗಲ್ಲ ಹಂಗೆ. ಇಲ್ಲ ಮುರಳಿಯವರೇ, ಅದರಲ್ಲೇನು ತಪ್ಪೇನಿಲ್ಲ, ಬಡ್ಜೆಟ್ ತಾನೇ, ನೀವು ನಾನು ಹೇಳ್ತಿರೋದು ತಾನೇ. ಏನು ಸರ್ ನಿಮಗಿಲ್ಲ ಅಂದರೆ ನೋಡಿ ಸರ್, ಇದು ಶಿವಣ್ಣ ಇಮೇಜ್ ಇಟ್ಕೊಂಡು ಒಂದು ಮಾಡಿದ್ದೀನಿ ಸರ್. ಶಿವಣ್ಣ ಅಂದಾಗ ನನಗೆ ಕೆಲವು ಲಿಮಿಟೇಷನ್ಸ್ ಇರುತ್ತೆ, ಕೆಲವು ಇದಿರುತ್ತೆ, ಈಸಿ ಇರುತ್ತೆ. ಶಿವಣ್ಣ ಅಲ್ಲ ಅಂದರೆ ನಾನು ಬೇರೆ ಏನೇನೋ ಯೋಚನೆ ಮಾಡಬೇಕಾಗತ್ತೆ. ಅರ್ಜುನ್ ಸರ್ಜಾ ಅಂತ ಇಟ್ಕೊಳ್ಳಿ ಸರ್, ಅವಾಗ ನಾನು ಬೇರೆ ಏನೋ ಮಾಡ್ಬೋದು. ಹಾಂ, ಅರ್ಜುನ್ ಸರ್ಜಾ ನನಗೆ ಓಕೆ ಅಂದರು. ಸರ್ ಓಕೆ ಅಂತಂದರೆ ಅಲ್ಲೇ ಮಾತಾಡಿದ್ರು ಅರ್ಜುನ್ ಸರ್ಜಾ. ಈ ಥರ santha ಡೈರೆಕ್ಟ್ರು ಒಂದು ಕತೆ ಮಾಡಿದ್ದಾನೆ, ನಿಮ್ಗೆ ಹೇಳಬೇಕು, ಕರ್ಕೊಂಬಂದ್ಬಿಡಿ ಅಂದರು. ಸಿ the difference, ಕರ್ಕೊಂಬಂದ್ಬಿಡಿ ಅಂದರು. ಪ್ರೇಮು ನಾನು ಬರ್ತೀನಿ 15 ದಿವಸ ಆದರು, ಕರ್ಕೊಂಬಂದ್ಬಿಡಿ ಅಂದರು. ನಾನು ಹೊರ್ಟೋದೆ ಸರ್. ನಾನು ರಾಮು ಅವರು ನಮ್ಮ ಅಸೋಸಿಯೇಟ್ಸು ಎಲ್ಲ ಚೆನ್ನೈಗೆ ಹೋದ್ವಿ. ನಾನು ಅಲ್ಲಿ ಕತೆ ಹೇಳಿದೆ ಅವರಿಗೆ, ಯಾರಿಗೆ, ಅರ್ಜುನ್ ಸರ್ಜಾ ಕತೆ ಹೇಳಿದೆ. ಅದನ್ನು santha ಇನ್ ಮುಂಬೈ ಅನ್ನೋದು ಬಿಟ್ಟು ಒಂದು ಸಣ್ಣ ಚೇಂಜ್ ಮಾಡಿದೆ. ಅರ್ಜುನ್ ಅಂದ ತಕ್ಷಣ santha ಆದರೆ shivarajkumar ಇಂದ್ರಸೇನ ಅಂತ ಹೆಸರಿಟ್ಟೆ. ಎಲ್ಲ ಲ್ಯಾಂಗ್ವೇಜ್ಗೂ ಚೆನ್ನಾಗಿರುತ್ತೆ, ಒಂದು ಆ್ಯಕ್ಷನ್ ಇಮೇಜ್ ಇರುತ್ತೆ ಅಂತ ಒಂದು ಪ್ಲ್ಯಾನ್ ಮಾಡಿದೆ. ಅವರು ಕತೆ ಕೇಳಿದ್ರು, 3 ಅವರ್ ಕೇಳಿಬಿಟ್ಟು, ಮುರಳಿ ಇದು ನಾನು ಮೊದಲು ಅಂತ ಒಂದು ಪಿಕ್ಚರ್ ಮಾಡಿದ್ದೆ, ಆ ಕ್ಯಾಟಗರಿ ಸಿನಿಮಾ ಇದು, ಸೊ ಇದು ಚೆನ್ನಾಗಾಗತ್ತೆ ಪಿಕ್ಚರು, ನೀವು ಫುಲ್ ಡೀಟೈಲ್ ಮಾಡ್ಕೊಂಬರೋಕ್ಕೆ ಎಷ್ಟು ದಿವಸ ಬೇಕಾಗುತ್ತೆ ಸರ್? 40 to 45 ಡೇಸಲ್ಲಿ ನಾನು ಫುಲ್ ಸ್ಕ್ರೀನ್ ಪ್ಲೇ ರಫಾಗಿ ಒಂದು ಡೈಲಾಗನ್ನು ವರ್ಷನ ಆಗ್ಬಿಡುತ್ತೆ ಸರ್, ನಾನೇ ಬಂದ್ಬಿಡ್ತೀನಿ ಬೆಂಗಳೂರಿಗೆ ಅಂತ. ಸರಿ, ಎಲ್ಲ ಓಕೆ ಆಗೋಯ್ತು ಪ್ರಾಜೆಕ್ಟು. ಓಕೆ ಬಿಡಪ್ಪ, ಇಷ್ಟು ದಿವಸ ಕಷ್ಟಪಟ್ಟಿದ್ದಕ್ಕೆ ಕನ್ನಡ, ತೆಲುಗು, ತಮಿಳು ಅಂತ ಮಾಡ್ತೀನಿ, ಓ ಅದೆಲ್ಲ ಬಿಟ್ಬಿಡೋಣ, ಯಾವುದೂ ವೇಸ್ಟ್ ಇಲ್ಲ, ಸ್ಟ್ರಗಲಿಂಗು ಅಂತ ನಾವು ಬೆಂಗಳೂರಿಗೆ ಬರ್ತಾಯಿದ್ದೀವಿ. ರಾಮ್ ಅವ್ರಂದರು, ಮುರಳಿಯವರೇ 3 ಲ್ಯಾಂಗ್ವೇಜ್ ಪೂಜೆ ಹಾಕ್ಬಿಡೋಣ, 3 ಲ್ಯಾಂಗ್ವೇಜ್ ಸಪ್ರೇಟ್ ನೆಗೆಟಿವ್ ಥರ ಮಾಡೋಣ, ಬಿಸ್ನೆಸ್ಗಾಗುತ್ತೆ ಅಂತ ಅವರು ಹೇಳ್ತಿದ್ರು. ಹೊಸೂರ ಹತ್ರ ಬರ್ತಿದ್ದಂಗೆ ಅವ್ರಿಗೆ ನನಗೆ ಫೋನ್ ಬಂತು, ಆರತಿ ಚಬ್ರಿ ಅಂತ.
ಆರತಿ ಚಾಬ್ರಿ, ಎಸ್ ಮುರಳಿ ಬೇರೆ, ನಾನು ಚೆನ್ನೈಯಿಂದ ಬರ್ತೀನಿ, ಏನು ಸಮಾಚಾರ? ಒಂದು ಪಿಕ್ಚರ್ ಆಫರ್ ಬಂದಿದೆ, Upendra hero, how is he? ಇದು super star man, you can do, ಒಳ್ಳೆ ಬೆಂಗಳೂರಲ್ಲಿ ನೀನು ಟಾಪ್ ಹೀರೋಗಳಲ್ಲಿ ಅಥವಾ ಒಬ್ಬ ಮಾಡ್ಬೋದು. ಪ್ರೊಡ್ಯೂಸರ್ ಯಾರು ಅಂತ ರಾಮು ಅಂದ್ಲು. ಪಕ್ಕದಲ್ಲಿ ಕೂತವ್ರೆ. ಸರಿ, ನಾನು what okay ನೀನು ಒಪ್ಕೋ, Ramu is a star producer ಎಲ್ಲ ಹೇಳ್ಬಿಟ್ಟು, ಸರ್ ಏನು ಸರ್ ಆರತಿ ಚಾಬ್ರಿ ಟ್ರೈ ಮಾಡ್ತಿದ್ದೀರಾ, ಪಿಕ್ಚರ್ ಮಾಡ್ತಿದ್ದೀರಾ ಅಂತ ಕೇಳಿದೆ ಉಪೇಂದ್ರ ನೆಟ್ಟು. ಹಾಂ, ಅದೇ ಒಂದು ಥ್ರಿಲ್ಲರ್ ಮಂಜು ಅವ್ರು ಡೈರೆಕ್ಟ್ ಮಾಡ್ತಾಯಿದ್ದಾರೆ, ಒಂದು ರಜನಿ ಅಂದ್ಬಿಟ್ಟು. ಒಂದು 15 ದಿವಸ ಅಷ್ಟೇ ಮೈಸೂರಲ್ಲಿ ಮಾಡಿಬಿಟ್ಟು ನಾನು ಬಂದ್ಬಿಡ್ತೀನಿ, ನೀವು ಅಷ್ಟರೊಳಗಡೆ ನೀವು ಸ್ಕ್ರಿಪ್ಟ್ ರೆಡಿ ಮಾಡ್ಕೊಳ್ಳಿ, ಅರ್ಜುನ್ ಸರ್ಜಾ ಬರ್ತಾರೆ, ಆಮೇಲೆ ಅದೇನು ಮಾಡಿ. ಸೊ ಎಲ್ಲ ಪಾಸಿಟಿವ್ ಆಗೇ ಇದೆ. ಬೆಂಗಳೂರಿಗೆ ಬಂದ್ಬಿಟ್ಟು ನಾನು ಕೂತ್ಕೊಂಡು ಅರ್ಜುನೀಕರಣ ಮಾಡಿದೆ ಕಥೆನ. ಅರ್ಜುನ್ ಸರ್ಜಾ ಲ್ಯಾಂಗ್ವೇಜು ಇದೆಲ್ಲ ಇಟ್ಟು ನಾನು ಫಸ್ಟ್ ಟೈಮು ನನಗೆ ಅಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಏನಿತ್ತು ಅಂದರೆ, ಅಲ್ಲಿ ನಾನು ಅದು ಆಗಕ್ಕೆ ಮುಂಚೆ ಸಂತಾಗು ಸ್ವಲ್ಪ ಮುಂಚೆ ಗ್ಯಾಪ್ ಇತ್ತಲ್ಲ, ನಾಗರಾವು ಸಂತಾಗು ಮತ್ತು ಆ ಟೈಮಲ್ಲಿ ಸ್ವಲ್ಪ ಐರನ್ ಓರ್ ಫೀಲ್ಡಲ್ಲಿ ಓಡಾಡಿದ್ದೆ.
ಎಲ್ಲಿ?
ಹೊಸಪೇಟೆ, ಸಂಡೂರು, ನಮ್ಮ ಚಿಕ್ಕನಾಯಕನಹಳ್ಳಿ, ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಐರನ್ ಓರ್ ಮೈನ್ಸ್ ಇದೆ ಅಲ್ಲೆಲ್ಲ ಹೋಗಿದ್ದೆ. ನನಗೆ ಅವಾಗ ಎಷ್ಟು ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ದೆ, ಎಲ್ಲಿ ಯಾವ ಗ್ರೇಡು ಅಂತ ಹೇಳ್ತಿದ್ದೆ. ಸಂಡೂರು ಸೆಕ್ಟರಲ್ಲಿ 70 ಬರುತ್ತೆ, 70% ಐರನ್ನು. ಚಿಕ್ಕನಾಯಕನಹಳ್ಳಿಲಿ 46, 48 ಬರುತ್ತೆ. ಗೋವಾಗೂ ಹೋಗಿದ್ದೆ. ಅಂದರೆ ನನಗೆ ಒಂದು ಫೀಲ್ಡು ದರ್ಶನ ಆಗಿತ್ತು ಸರ್, ಯಾವುದು ಐರನ್ ಓರ್ ಫೀಲ್ಡ್ ಅಂದರೆ ಏನು. ಆಗ ನನಗೆ ಹಾಟು ಕೇಕು ಕರಪ್ಷನ್ ಕಾಣಿಸ್ತಾ ಇತ್ತು. ಅಲ್ಲಿ ಸಂಡೂರಿಂದ ಗೋವಾಗೆ ಹೋಗ್ಬೇಕಾದ್ರೆ ದಾರಿ ಉದ್ದಕ್ಕೂ ಕರಪ್ಷನ್ನೇ ಕಾಣಿಸೋದು ಸರ್. ಒಂದು 500 ಲಾರಿಗಳು ಅದು ಗಾಡಿ ನಿಂತಿರೋ ಸರ್. ನೀವು ವೈಟ್ ಸರ್ ಟಾಟಾ ಸುಮೋನಲ್ಲಿ ಒಂದು ಡ್ರೆಸ್ ಹಾಕ್ಕೊಂಡು ಹೋದರೆ ನಿಮ್ಗೆ ದುಡ್ಡು ಕೊಟ್ಬಿಡೋರು ಸರ್, ಪೊಲೀಸ್ ಆಫೀಸರ್ ಅಂದ್ಕೊಂಡು. ಆ ಲೆವೆಲ್ಗೆ ನಾನೊಂದು ಗಾಡೀಲಿ ನಮ್ಮ ಫ್ರೆಂಡು ಜೊತೆ ಹೋಗಿದ್ವಿ ಮೈನ್ಸ್ ನೋಡೋಕ್ಕೆ ಅಂತ. ಅವನು ಸ್ವಲ್ಪ ಪೊಲೀಸ್ ಕಟ್ಟಿಂಗು ಸ್ವಲ್ಪ ಹಂಗೆ ಇದ್ದ. ಅವನು ಗಾಡಿ ನಿಲ್ಲಿಸ್ಬಿಟ್ಟು ದಾಬಾನಲ್ಲಿ ಊಟ ಮಾಡೋಣ ಅಂತಂದರೆ ಲಾರಿ ಡ್ರೈವರ್ 4 ಜನ ಲಾರಿ ಕ್ಲೀನರ್, ಸಾರ್ ಹುಡುಗ ಸಾರ್ ನಂಗೆ ಪೋಯ್ಡ್ರಿ ಇಂದಂಗ ಸಾರ್ ಅಂತ ಇದ್ದಾರೆ ಅವರು. 1000 ಕೊಡ್ತೀವಿ ತೊಗೊಂಡ್ರಿ, ನಾವು ಹೋಗ್ತೀವಿ ಸರ್ ಟೈಮ್ ಆಗತ್ತೆ ಅಂತ. ಏ ಇದು ಇದು ನಾ ಅಪ್ರಮ ಅವರೇ ಅಂತ. ಅಂದರೆ ಎಷ್ಟು ಕರಪ್ಷನ್ ಇದೆ ಅಂದರೆ, ಇತ್ತು ಅಂದರೆ ಮೈನ್ ಹೆಡ್ಡಿಂದ ಗೋವಾ ಪೋರ್ಟ್ವರೆಗೂ, ಪೋರ್ಟ್ಗೆ ಮುಂಚೆ ಒಂದು ಬೆಳಿಕರೆ ಇವಾಗ ಒಂದು ಕೇಸ್ ಆಗಿದೆ, ಆ ಜಾಗ ಎಲ್ಲ ನೋಡಿದ್ದೀನಿ ನಾನು ಸರ್. ಅಲ್ಲಿ ಜಮೀನೊಳಗಡೆ ತಗೊಂಬಂದು ಐರನ್ ಅವ್ರು ಹಾಕಿರೋರು ಸರ್, ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಹಾಕೋರು. ಹೊಸಪೇಟೆ ಸಂಡೂರಲ್ಲಿ ಹೆಂಗೆ ಅಂದರೆ ಅನಿಲ್ ಲಾಡ್ ಇದೆ, ಲಾಡ್ ಮೈನ್ಸ್ ಇದೆ, ಘೋರ್ಪಡೆ ಮೈನ್ಸ್, ಇವರಿಬ್ಬರೇ ಸೀನಿಯರ್ ಮೋಸ್ಟು. ಈ ಲಾಡ್ ಮೈನಲ್ಲಿ ಕೆಲಸ ಮಾಡ್ತಾರಲ್ಲ ಸರ್ ಮ್ಯಾನೇಜರು ಅವರು ಇವರು, ರಾತ್ರಿ ಹೊತ್ತು ಅವ್ರಿಗೆ ಗೊತ್ತಿಲ್ಲದೆ JCBಲಿ ಕಾಂಪೌಂಡಿಂದ ಹೊರಗಡೆಗೆ ಹಾಕೋರು ಸರ್ ಮೆಟೀರಿಯಲ್ನ, ಮಣ್ಣನ್ನು. ಮೆಟೀರಿಯಲ್ ಅಂದರೆ ಮಣ್ಣನ್ನು ಹಾಕೋ, ಆ ಮಣ್ಣನ್ನು ಅವರು ಮಾರೋರೇ ನಮ್ಮ ಬಂಗ್ಲೆಗಳು ಕಟ್ಟಿದ್ದಾರೆ ಸರ್.
ಅದು ಹೆಂಗೆ ಮಾಡ್ತಾರೆ ಎಲ್ಲ ಗೊತ್ತಿತ್ತು ನನಗೆ. ಆ ಮಣ್ಣಿಗೆ ಇದಿಲ್ವಲ್ಲ ಸರ್, ತಂದೆ ತಾಯಿ ಇಲ್ಲ, ಒಂದು ಮೈನಿಂಗೇ ನಡೀದೇ ಇರೋ ಮೀನ್ಸ್ ಇರುತ್ತೆ. ಅವನು ಅದಕ್ಕೆ ಲೆಟ್ರ್ ಕೊಡ್ತಾನೆ ನಂದು ಅಂತ. ಎಲ್ಲಿ ವೈಯಿಂಗ್ ಬ್ರಿಡ್ಜ್ ಹತ್ರ ಕೊಡ್ತಾನೆ. ವೈಯಿಂಗ್ ಬ್ರಿಡ್ಜಲ್ಲಿ ಅವನದು ಅಂತ ಹಾಕಿ ಬಿಲ್ ಹಾಕಿ ಅದಕ್ಕೆ ಅವನಿಗೆ ದುಡ್ಡು. ಎಲ್ರಿಗೂ ಗೊತ್ತು ಇದು ಹಿಂಗೆ ನಡೀತಿದೆ ಅಂತ, ಎಲ್ರಿಗೂ ದುಡ್ಡು. ಇದೆಲ್ಲ ನೋಡ್ಬಿಟ್ಟು ಆಮೇಲೆ ನನಗೆ ಅಲ್ಲೊಂದು ವಿಷಯ ಬಂದಿತ್ತು, ಒಂದು ಹಳ್ಳಿನೇ ಇಲ್ಲ ಅಂತ. ಮೊದಲಿತ್ತು, ಈಗ ಅಲ್ಲಿ ಮೈನ್ಸ್ ಮಾಡಿಬಿಟ್ಟು ಹಳ್ಳಿನೇ ಇಲ್ಲ ಅಂತ ಆ ಪಾಯಿಂಟ್ ಇಟ್ಟಿದ್ದೆ ನಾನು ಅದರಲ್ಲಿ. ಹಳ್ಳಿನೇ ಇಲ್ಲ, ಎಲ್ಲೋಯ್ತು ಹಳ್ಳಿ ಅಂತ. ಆ ಸೆಕೆಂಡ್ ಹಾಫಲ್ಲಿ ಇದರಲ್ಲಿ ವಿಧಾನಸೌಧದಲ್ಲಿ ಬರುತ್ತೆ ಕ್ವಶನ್, ಈ ಹಳ್ಳಿ ಹುಡುಕೊಡಿ ಅಂದ್ಬಿಟ್ಟು.
ಇದು ಅರ್ಜುನ್ ಸರ್ಜನ್ ಮಾಡಿರೋ ಸಿನಿಮಾ.
ಆ ಕಥೆಲಿ ಅಂದರೆ ಸ್ವಲ್ಪ ಸೌತ್ ಇಂಡಿಯನ್ ಥರ ಇರುತ್ತೆ, ಆಂಧ್ರಾಗೂ ಮೈನಿಂಗ್ ಆಗುತ್ತೆ, ಕರ್ನಾಟಕಗೂ ಮೈನಿಂಗ್ ಆಗುತ್ತೆ ಅಂತ. ನನಗೆ ತಮಿಳ್ನಾಡದಷ್ಟು ಪರಿಚಯ ಇಲ್ಲ, ಅಲ್ಲಿಲ್ಲ ಮೈನಿಂಗ್ಸು. ಕತೆ ಕೇಳಿ ಇಷ್ಟ ಆದಾಗ ನನಗೆ ಅರ್ಜುನ್ ಹೇಳಿದರು, ಇದು ಕರ್ನಾಟಕದಲ್ಲಿ ಆಂಧ್ರಲ್ಲಿದೆ, ತಮಿಳ್ನಾಡಲ್ಲೇ ಮಾಫಿಯಾ ಇದಿಲ್ಲ, ಮರಳಿದೆ, ಅದನ್ನೇನಾದ್ರು ಮಾಡೋಕ್ಕಾಗುತ್ತಾ ನೀವು ನೋಡಬೇಕು ಅಂದರು. ಸೆಕೆಂಡ್ ಹಾಫಲ್ಲಿ ಒಂದು ಸ್ವಲ್ಪ ಕಾರ್ಟೂನ್ಗಳಿತ್ತು ಸರ್, ಪೊಲಿಟಿಕಲ್ ಕಾರ್ಟೂನ್ಸ್, ಕೆಲವ್ರನ್ನ ಆ್ಯಸ್ it is ಹಂಗಂಗೆ ಯೂಸ್ ಮಾಡಿ ಅದನ್ನೇ ಕೇಳಿ ಅರ್ಜುನ್, ಅಯ್ಯೋ ಕರ್ನಾಟಕ ತಮಿಳ್ನಾಡಲ್ಲಿ ಹಿಂಗೆಲ್ಲ ಮಾಡೋಕ್ಕಾಗಲ್ಲ, ಅದನ್ನು ಒಂದು ಸಿನಿಮಾ ಥರನೇ ಮಾಡಬೇಕೇ ಹೊರತು ನೀವು ರಿಯಲಿಸ್ಟಿಕ್ ಆಗೆಲ್ಲ ತೋರ್ಸೋಕ್ಕಾಗಲ್ಲ, ನೀವು ಕರ್ನಾಟಕ ಅಂದ್ರಾಗ ಮಾಡೋ ಈ ಥರ ಈ ಲೆವೆಲ್ಗೆ ಆಗೋಯ್ತು ಸರ್ ಅದು. ಸೊ ಇನ್ನೇನು ಓಕೆ ಎಲ್ಲ ರೆಡಿ. ಇವರು ಹೋಗಿ ಎಲ್ಲ ಮುಗಿಸ್ಕೊಂಬಂದರು. ನಮ್ಗೊಂದ್ಸಲ ಕತೆ ಹೇಳಿ ಅಂದರು. ಮಾಲಾಶ್ರೀ ಅವರು, ರಾಮು ಅವರು ಎಲ್ಲ ಕೂತ್ಕೊಂಡು ನಾನು ಅವರಿಗೆ ಕತೆ ನರೇಷನ್ ಕೊಟ್ಟೆ. ಟೇಪ್ ರೆಕಾರ್ಡ್ ಮಾಡಿಕೊಂಡೆ, ನನ್ನ ಹತ್ರ ಇದೆ ಕ್ಯಾಸೆಟು, ಇವಾಗ ಪ್ಲೇಯರ್ ಇಲ್ಲ ಅಷ್ಟೇ. ಏನು ಫುಲ್ ಖುಷಿ ಮಾಲಾಶ್ರೀ ಪಿಕ್ಚರೆಲ್ಲ ಹೇಳಿದ್ಮೇಲೆ ಏನು ಕಾಣುತ್ತೆ ನಿಮಗೆ? ನನಗೆ ಅರ್ಜುನ್ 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 ಅರ್ಜುನೇ ಕಾಣಿಸ್ತಾ ಇದೆ ಕಥೆಲಿ. ಒಂದೊಂದು ಸೀನಲ್ಲೂ ಹೀರೋ ಹಿಂಗಿರ್ತಾನೆ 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 ಈ ಥರ. ಮುಗಿದ್ಮೇಲೆ ಒಂದು 10 ನಿಮಿಷ ಬಿಟ್ಕೊಂಡು ಮೇಡಮ್ ಹೋದ್ಮೇಲೆ ರಾಮು ಅವ್ರು ಬಂದು, ಏನಿದೆ ಮುರಳಿಯವರೇ ಈ ಕಥೆಲಿ ಏನೂ ಇಲ್ಲ, ಏನಕ್ಕೆ ಹಿಂಗೆ ಹೇಳ್ತವ್ರೆ ಅಂತ. ಆಮೇಲೆ ನೋಡಿದ್ರೆ ಬೇರೆ ಏನೋ ಬಂತು. ಮಾರನೇ ದಿವಸ ಹಾಯ್ ಬೆಂಗಳೂರಲ್ಲಿ ರಾಮು ಅವರು ಒಂದು ಪಿಕ್ಚರ್ ಪ್ರೊಡ್ಯೂಸ್ ಮಾಡ್ತಾಯಿದ್ದಾರೆ, ಉಪೇಂದ್ರ ಡೈರೆಕ್ಷನ್ ಮಾಡ್ತಾರೆ ಅಂತ. ಸರಿ ಓಕೆ. ಆಮೇಲೆ ಅದು ಅಲ್ಲಿಗೆ ಡ್ರಾಪ್ ಆಯಿತು. ಯಾವುದು ಅರ್ಜುನ್ ಸರ್ಜಾ ಪಿಕ್ಚರ್ ಡ್ರಾಪ್ ಆಯಿತು. ಜೊತೆಗೆ ಏನಾಗಿದೆ ಅಂದರೆ ಅರ್ಜುನನ್ನು 3 ಲ್ಯಾಂಗ್ವೇಜ್ಗೆ ಒಂದು ಸ್ವಲ್ಪ ಜಾಸ್ತಿ ದುಡ್ಡು ಕೇಳಿದ್ದಾರೆ. 3 ಪೂಜೆ ಆಗ್ತೀನಿ ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ದುಡ್ಡು ಕೇಳಿದ್ದಾರೆ. ಸೇ ಫಾರ್ ಎಕ್ಸಾಂಪಲ್ ಅವ್ರಿಗೆ 1 ಕೋಟಿ ಇತ್ತು, ಅವ್ರು 3 ಲ್ಯಾಂಗ್ವೇಜ್ ಆಗ್ತಿರೋದ್ರಿಂದ 1.75 2 ಏನೋ ಕೇಳಿದ್ದಾರೆ. ಇವರು ಒಂದಕ್ಕೇನೆ 3 ಲ್ಯಾಂಗ್ವೇಜ್ ಹಾಕ್ಬೇಕು ಅಂತಿದ್ರೆ ಅದೊಂದು ಸ್ವಲ್ಪ ಏನೋ ನಡೆದಿದೆ. ಬಟ್ ಅವ್ರ ಸೆಕ್ರೆಟ್ರಿ ನಂಗೆ ಫೋನ್ ಮಾಡಿ ಹೇಳ್ತಿದ್ದೆ, ಸರ್ ನೀವು ಏನಿಲ್ಲ ಒಂದು ಕೋಟಿ ರೆಡಿ ಮಾಡ್ಕೊಂಬನ್ನಿ, ನಾನೆಲ್ಲ ಬಿಸ್ನೆಸ್ ಮಾಡ್ಕೊಡ್ತೀನಿ, ಹೀರೋಗೆ ನಿಮ್ಮ ಪಿಕ್ಚರು ಸಬ್ಜೆಕ್ಟ್ ಇಷ್ಟ ಆಗ್ಬಿಟ್ಟಿದೆ ಅಂತಂದರು. ಇಲ್ಲಿನವ್ರು ಯಾರಿಗೂ ಅಯ್ಯೋ ನಮ್ಗೆ ಗೊತ್ತಿಲ್ಲದಿರೋ ಬಾವಿಲಿ ಯಾಕೆ ಇಳಿಬೇಕು ಅಂತ, ತಮಿಳಲ್ಲೆಲ್ಲ ಗೊತ್ತಿಲ್ಲ ಸಿಕ್ಕಾಕೊಂಡ್ಬಿಡ್ತೀವಿ ನಾವು. ಸೊ ಹೀಗಾಗಿ ಅದು ಡ್ರಾಪ್ ಆಯಿತು. That was the ನನಗೆ ಭಾಳ ದೊಡ್ಡ ಏಟು ಸರ್. ಸಕ್ಸಸ್ ಕೊಟ್ಟು
ಯಾವ ಇಯರ್?
ಆ 2000 6 ಇರ್ಬೋದು, 7 6 7ಕ್ಕೆ ಮಲ್ಲಿಕಾರ್ಜುನ ಅಂತ ಒಂದು ಸಿನಿಮಾ ಮಾಡಿದೆ. 5 6 2 5 6 ಅದೇ ನಾಗರಾವ್ ಆಗಿತ್ತು ಸಂತಾಗ ಮುಂಚೆ. ಹಾಂ, santha ಆದಮೇಲೆ, santha ಹಿಟ್ಟಾಗಿತ್ತಲ್ಲ, santha ಆದಮೇಲೆ. ಸೊ 6 7 ಇರ್ಬೋದು. ಆವಾಗ ನನಗೆ ಬೇಸರ ಆಗೋಯ್ತು ಸರ್, ಇದು ಏನೇ ಇದು, ನಾವು ಸಿನಿಮಾಗೆ ಫಿಟ್ ಅಲ್ವಾ, ನಮ್ಮ ಮೆಂಟಾಲಿಟಿ ಫಿಟ್ ಅಲ್ವಾ, ಇದನ್ನು ಏನಂತ ಹೇಳಿ ಸರ್. ನಾನು ಎಲ್ಲೂ ಕತೆ ಹೇಳಿ ಫೇಲ್ ಆಗಿಲ್ಲ ಸರ್. ರಾಮನಾಯ್ಡು ಕತೆ ಹೇಳಿದೆ, ನಿಮ್ಗೆ ಹೇಳಿಲ್ಲ ಅನ್ಸುತ್ತೆ.